ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಕನ್ನಡ ನಾಡು ನುಡಿ ನೆಲ ಜಲದ ಸಂರಕ್ಷಣೆ ಸೇರಿದಂತೆ ರಾಜ್ಯದ ಜ್ವಲಂತ ಸಮಸ್ಯೆಗಳ ನಿರ್ಮೂಲನೆಗೆ ಜಯ ಕರ್ನಾಟಕ ಸಂಘಟನೆಯು ಬದ್ಧತೆಯಿಂದ ಹೋರಾಟ ಮಾಡುತ್ತಿದೆ ಎಂದು ಸಂಘಟನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಜಗದೀಶ್ ಹೇಳಿದರು. ಕೃಷ್ಣರಾಜಪೇಟೆ ಪಟ್ಟಣದ ಪುರಸಭಾ ಕಾರ್ಯಾಲಯದ ಪಕ್ಕದ ಮೈದಾನದಲ್ಲಿ ಜಯ ಕರ್ನಾಟಕ ಸಂಘಟನೆ ಆಯೋಜಿಸಿದ್ದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರು, ನಿವೃತ್ತ ಯೋಧರು ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಸನ್ಮಾನಿಸಿ, ಅಭಿನಂದಿಸಿ, ಗೌರವಿಸಿ ಮಾತನಾಡಿದರು. ಕರ್ನಾಟಕ ರಾಜ್ಯದ ಹೆಮ್ಮೆಯ ಕನ್ನಡ ಪರ ಸಂಘಟನೆಯಾಗಿರುವ ಜಯ ಕರ್ನಾಟಕ ಸಂಘಟನೆಯು ಅಣ್ಣ ಮುತ್ತಪ್ಪ ರೈಯವರ ನೇತೃತ್ವದಲ್ಲಿ ಆರಂಭವಾಗಿ ಬದ್ಧತೆ ಹಾಗೂ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುತ್ತಾ ಕನ್ನಡ ಭಾಷೆ, ನೆಲ, ಜಲ ಹಾಗೂ ಸಂಸ್ಕೃತಿಯನ್ನ ಉಳಿಸುವ ದಿಕ್ಕಿನಲ್ಲಿ ನಾಡಿನಾದ್ಯಂತ ಹೋರಾಟ ನಡೆಸುತ್ತಿದೆ. ಕನ್ನಡದ ಆತ್ಮೀಯತೆಯನ್ನ ಎತ್ತಿ ಹಿಡಿಯುವ ದಿಕ್ಕಿನಲ್ಲಿ ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಬದ್ಧತೆಯಿಂದ ಹೋರಾಟ ನಡೆಸಿದ್ದಾರೆ ಎಂದು ತಿಳಿಸಿದರು. ಡಾಕ್ಟರ್ ಜಗದೀಶ್ ಕನ್ನಡದ ನೆಲದಲ್ಲಿ ವಾಸಿಸುವ ಅನ್ಯ ಭಾಷಿಕರು ಕನ್ನಡವನ್ನ ಕಲಿತು, ಕನ್ನಡ ಭಾಷೆಯನ್ನ ಕಲಿತು ಕನ್ನಡದಲ್ಲಿಯೇ ವ್ಯವಹರಿಸಬೇಕು ಎಂಬ ಸಂದೇಶವನ್ನ ನೀಡುವುದರ ಜೊತೆಗೆ ಕನ್ನಡ ನೆಲ, ಜಲ, ಭಾಷೆ ಹಾಗೂ ಸಂಸ್ಕೃತಿಗೆ ಧಕ್ಕೆ ಉಂಟಾದ ಸಮಯದಲ್ಲಿ ಯಾವುದೇ ಹೋರಾಟಕ್ಕೆ ನಮ್ಮ ಸಂಘಟನೆಯ ಕಾರ್ಯಕರ್ತರು ಶಿಸ್ತಿನ ಸಿಪಾಯಿಗಳಂತೆ ಸನ್ನದ್ಧರಾಗಿದ್ದಾರೆ ಎಂದು ಜಗದೀಶ್ ಹೇಳಿದರು. ಕನ್ನಡದ ನೆಲದಲ್ಲಿ ಯಾವುದೇ ರೀತಿಯ ಗಲಾಟೆ ಗದ್ದಲಗಳು ನಡೆಯದಂತೆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುತ್ತಿರುವ ಪೊಲೀಸರು ಅಕಾಲಿಕವಾಗಿ ನಿಧನರಾದರೆ ರಾಜ್ಯ ಸರ್ಕಾರವು ಕೇವಲ 20 ಲಕ್ಷ ರೂಪಾಯಿಗಳ ಪರಿಹಾರವನ್ನ ನೀಡುತ್ತಿತ್ತು. ಆದರೆ ಜಯ ಕರ್ನಾಟಕ ಸಂಘಟನೆ ನೇತೃತ್ವದಲ್ಲಿ ನಾವು ಹೋರಾಟ ನಡೆಸಿದ ನಂತರ ರಾಜ್ಯ ಸರ್ಕಾರ 50 ಲಕ್ಷ ರೂಪಾಯಿಗಳನ್ನ ನೀಡುವುದನ್ನ ಜಾರಿಗೆ ತಂದಿದೆ. ಇದು ಜಯ ಕರ್ನಾಟಕ ಸಂಘಟನೆ ಹೋರಾಟದ ಶಕ್ತಿ. ನಮ್ಮ ನೆಲ, ಜಲ ಹಾಗೂ ಭಾಷೆಗೆ ವಿಪತ್ತು ಎದುರಾದ ಸಂದರ್ಭದಲ್ಲಿ ನಾವು ಯಾವುದೇ ಹೋರಾಟ ಹಾಗೂ ತ್ಯಾಗ ಬಲಿದಾನಕ್ಕೆ ಸಿದ್ಧರಾಗಿದ್ದೇವೆ ಎಂದು ಡಾಕ್ಟರ್ ಜಗದೀಶ್ ಗುಡುಗಿದರು. ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ HD ಮಂಜು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾಪನಹಳ್ಳಿ ಗವಿಮಠದ ಪೂಜ್ಯ ಸ್ವಾಮಿಗಳಾದ ಶ್ರೀ ಸ್ವತಂತ್ರ ಚನ್ನವೀರಯ್ಯ ಸ್ವಾಮೀಜಿ, ತೊಂಡೆಕಾಯಿ ಬಾಳೆಹೊನ್ನೂರು ಶಾಖಾ ಮಠದ ಪೂಜ್ಯ ಸ್ವಾಮೀಜಿಗಳಾದ ಗಂಗಾಧರ್ ಶಿವಾಚಾರ್ಯ ಸ್ವಾಮೀಜಿ, ಬೆಡದಹಳ್ಳಿಯ ಪಂಚಭೂತೇಶ್ವರ ಮಠದ ಸ್ವಾಮೀಜಿಗಳಾದ ಶ್ರೀ ರುದ್ರಮುನಿ ಸ್ವಾಮೀಜಿಯವರು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು.
ಆದಿಚುಂಚನಗಿರಿಯ ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ JN Ramakrishnegowda, ರಾಜ್ಯ ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಪಿ ನಾಗೇಂದ್ರ ಕುಮಾರ್, ರಾಜ್ಯ RTO ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್, ರಾಜ್ಯ ಸರ್ಕಾರದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕಾ ಅಧ್ಯಕ್ಷ ಎಬಿ ಕುಮಾರ್, ಮಂಡ್ಯ ಹಾಲು ಒಕ್ಕೂಟದ ನಿರ್ದೇಶಕ ಡಾಲು ರವಿ, ಜಯ ಕರ್ನಾಟಕ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ನಾರಾಯಣಸ್ವಾಮಿ, ಗೌರವಾಧ್ಯಕ್ಷ ಮುನಿಸ್ವಾಮಿ, ರಾಜ್ಯ ಉಪಾಧ್ಯಕ್ಷ ವಿಜಯಗೌಡ, ಮಂಡ್ಯ ಜಿಲ್ಲಾಧ್ಯಕ್ಷ ಡಾಕ್ಟರ್ ಯೋಗಣ್ಣ, ಹಾಸ್ಯ ನಟರಾದ ಟೆನ್ನಿಸ್ ಕೃಷ್ಣ, ಕಿರುತೆರೆ ಕಲಾವಿದರಾದ ಶಿವಣ್ಣ, ಚಾರ್ಲಿ ಕುಮಾರ್, ನಂದೀಶ್, ಜಯ ಕರ್ನಾಟಕ ಸಂಘಟನೆಯ ತಾಲೂಕಾ ಘಟಕದ ಅಧ್ಯಕ್ಷ ಸೋಮಶೇಖರ್ ಗೌಡ, ತಾಲೂಕಾ ಯುವ ಘಟಕದ ಅಧ್ಯಕ್ಷ ಕಾಮನಹಳ್ಳಿ ಕೆಎಲ್ ಮಹೇಶ್, ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷೆ ಜಯಲಕ್ಷ್ಮಮ್ಮ, ಸರಸ್ವತಿ, ರತ್ನಮ್ಮ, ಮಧು ಕುಮಾರ್ ಸೇರಿದಂತೆ ನೂರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಾದ ವಿಷ್ಣು ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಪ್ರಶಾಂತ ಚಕ್ರವರ್ತಿ, ವಡಕಹಳ್ಳಿ ಮಂಜೇಗೌಡ, ಮಿಲ್ಟ್ರಿ ಸುಕುಮಾರ್, ಡಾಕ್ಟರ್ ಶ್ರೀಕಾಂತ್, ಡಾಕ್ಟರ್ ಕಾವ್ಯ, ಪತ್ರಕರ್ತ ಕಾಡು ಮೆಣಸು ಚಂದ್ರು ಅವರನ್ನ ಗಣ್ಯರು ಸನ್ಮಾನಿಸಿ ಗೌರವಿಸಿದರು. ತುಮಕೂರಿನ ದರ್ಶನ್ ಮೆಲೋಡಿಯಸ್ ಸುಗಮ ಸಂಗೀತ ತಂಡದ ಗಾಯಕರು ಗೀತ ಗಾಯನ ಕಾರ್ಯಕ್ರಮವನ್ನ ನಡೆಸಿಕೊಟ್ಟರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಆರಿಸಿ ಬನ್ನಿ, ಕನ್ನಡದ ನುಡಿ ಕಾಯಿರಿ, ಕನ್ನಡದ ಗಡಿ ಕಾಯಿರಿ, ಕಾಯ್ಲಿಕ್ಕಾಗಿರುವ ನೆಗೆದು ಸಾಯ್ತ್ರಿ.
ಕಂಡ್ರಕ್ಕ, ನಾನು ನಂಜಪ್ಪನ ಮಗ. ಓ, ಇನ್ನೂ ನೆನ್ಪಿಟ್ಕೊಂಡಿದ್ದೀರಾ? ಸದ್ಯ. ಜೈ ಕರ್ನಾಟಕ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಜಗದೀಶ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಪರಮ ಪೂಜ್ಯ
ಮುಂದೆನೋ ಅವ್ರ ಮನೆ ಮುಂದೆನೋ ಪ್ರತಿಭಟನೆ ಮಾಡುವಂತ ನೈತಿಕತೆಯನ್ನ, ಶಕ್ತಿಯನ್ನ, ಗಟ್ಟಿತನವನ್ನ ಉಳಿಸ್ಕೊಂಡಿದ್ದೇವೆ ಅಂತ ಹೇಳ್ತೇನೆ. ಯಾಕೆ ಅಂತಂದ್ರೆ ಇವತ್ತು ನಮ್ಮನ್ನ ಪ್ರತಿನಿಧಿಸುವಂತ ನಮ್ಮ ಜನಪ್ರತಿನಿಧಿಗಳು ಇವತ್ತು ನಮ್ಮ ಕನ್ನಡವನ್ನ ಇವತ್ತು ಉಳಿಸಬೇಕಾಗಿದೆ. ಯಾಕೆಂದ್ರೆ ಇವತ್ತು ಕನ್ನಡಕ್ಕೆ ಕುತ್ತು ಬಂದಿದೆ. ದೂರದಲ್ಲೇ ಕೂತು ಗಡಿ
ಮನಸ್ಸುಗಳು, ಕನ್ನಡಾಭಿಮಾನಿಗಳು, ರೈತ ಬಾಂಧವರು ವೇದಿಕೆ ಬಳಿ ಬರಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಕೃಷ್ಣರಾಜಪೇಟೆ ತಾಲೂಕಿನ ಇತಿಹಾಸದ ಪುಟಗಳಲ್ಲಿ ದಾಖಲಾಗುವಂತ ಕನ್ನಡದ ಕಾರ್ಯ
ಕಾರ್ಯಕ್ರಮ ಚೆನ್ನಾಗಾಗ್ಬೇಕು ಅಂತೇಳಿ ಪ್ರೀತಿಯಿಂದ ಹರಸಿ ಹಾರೈಸಿ ಎಲ್ಲ ರೀತಿಯ ಸಹಕಾರವನ್ನ ಕೊಟ್ಟಿರ್ತಕ್ಕಂಥ ಪ್ರೀತಿಯ ಪೋಷಕರೇ, ವಿಶೇಷವಾಗಿ ಜಿಲ್ಲೆಯ ಜಿಲ್ಲಾಧ್ಯಕ್ಷಂತ ಯೋಗಣ್ಣನವರೇ, ಈ ಕಾರ್ಯಕ್ರಮ ಮಾಡೇ ತೀರ್ಬೇಕು ಅಂತೇಳಿ ಮನೆಯಲ್ಲಿ ಕಷ್ಟ ಇದ್ರೂ ಸಹ, ಮನೆಯಲ್ಲಿ ನೋವಿನ ದಿನಗಳಿದ್ರೂ ಸಹ ಈ ಕಾರ್ಯಕ್ರಮ ನಿಲ್ಲಬಾರದು ಅಂತೇಳಿ ಟೊಂಕವನ್ನ ಕಟ್ಟಿ ಈ ಕಾರ್ಯಕ್ರಮ ಇವತ್ತೇ ಜರುಗಬೇಕು ಅಂತೇಳಿ ಶ್ರಮ ವಹಿಸಿರ್ತಕ್ಕಂಥ ಪ್ರೀತಿಯ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮಶೇಖರ್ ಅವರೇ, ತಾಲೂಕಿನ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಅವರೇ, ಮತ್ತೆ ಪ್ರೀತಿಯ ಎಲ್ಲ ತಾಲೂಕಿನ ಬಂಧುಗಳೇ, ಹೆಚ್ಚು ನಾನು ಇಲ್ಲಿ ನನ್ನ ಈ ತಾಲೂಕಿನ ಮಹಿಳಾ ಕಾರ್ಯಕರ್ತರನ್ನ ಅಭಿನಂದಿಸಬೇಕಾಗಿತ್ತು. ಈ ಕಾರ್ಯಕ್ರಮದ ಮೆರವಣಿಗೆ ಬರುವಂತಹ ಸಂದರ್ಭದಲ್ಲಿ ಕಳಸಗಳನ್ನ ಹೊತ್ತು ರಸ್ತೆಯ ಹೆಜ್ಜೆಯನ್ನ ಹಾಕ್ತಾ ಜಯ ಕರ್ನಾಟಕಕ್ಕೆ ಜಯವಾಗಲಿ, ಜಯ ಕರ್ನಾಟಕಕ್ಕೆ ಜಯವಾಗಲಿ ಎನ್ನುವ ಘೋಷವಾಕ್ಯದೊಂದಿಗೆ ಬಂದಂತ ಪ್ರೀತಿ ಎಲ್ಲ ಮಹಿಳಾ ಪದಾಧಿಕಾರಿ.
ಮಹಾರಾಷ್ಟ್ರಕ್ಕೆ ಹೋಗ್ಲಿ, ಅಲ್ಲಿ ಹೋದ್ರು ಕೂಡ ಆ ಮರಾಠಿ ಅಭಿಮಾನಿಗಳು ಸೊಲ್ಲಾಪುರಕ್ಕೆ ಬಂದು ಸಿನಿಮಾ ಥಿಯೇಟರ್ಗೆ ಬಂದು ಯಜಮಾನ ಪಿಕ್ಚರ್ನ, ಅದಕ್ಕೂ ಮುಂಚೆ ಡಾಕ್ಟರ್ ರಾಜಣ್ಣ ಅವರ ಜೀವನ ಚೈತ್ರ ಪುಟ್ಟ ಜೋಯಿಸ ಪಾತ್ರನ ನನ್ನ ಪಾತ್ರ ನೋಡಿದ್ದಾರೆ. ಹಾಗಾಗಿ ಆ ಯಜಮಾನ್ ಚಿತ್ರದ ಒಂದು ಡೈಲಾಗ್ ಮಾತಾಡ್ಬಿಡ್ತೀನಿ. ನಮಸ್ಕಾರ ಕಣ್ಣ. ಅಯ್ಯ, ಸುಮ್ಮನೆ ಬಟ್ಟೆ ಹಾಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಪೇಟೆಯಲ್ಲಿ ಒಂದು ಮಿಷಿನ್ ತಂದಿದ್ರು. ಆ ಮಿಷಿನ್ ತಗೊಂಬಂದ್ಬಿಟ್ಟು ಮನೇಲಿ ಇಟ್ಕೊಂಡು ಕೊಳೆ ಬಟ್ಟೆ ಸಮೇತ ನಾವು ಅದ್ರೊಳಗಡೆ ಕೂತ್ಕೊಂಡು ಇಳಿದು ಬಿಟ್ರೆ ನಮ್ ಕೊಳೆ ಬಟ್ಟೆ ಬಿಚ್ಚಿ ಹಾಕಿ ಸ್ನಾನ ಮಾಡಿಸಿ ಬಟ್ಟೆ ಒಗೆದು ಬಟ್ಟೆ ಇಸ್ತ್ರಿ ಮಾಡಿ ಬಟ್ಟೆ ಹಾಕಿ ಕಳಿಸ್ಬಿಡುತ್ತೆ. ಅದ್ರ ಹೆಸರೇನ್ ಗೊತ್ತಾ? ಗ್ರೈಂಡ್ರು. ಆಮೇಲೆ ಸಿನಿಮಾದವರೆಲ್ಲರೂ ಡ್ರಿಂಕ್ಸ್ ಮಾಡ್ತಾರೆ ಅಂತ ತಿಳ್ಕೊಂಡಿರ್ತಾರೆ. ನನ್ ಚಳಿ ಬಹಳ ಇರೋದ್ರಿಂದ ಬಹಳ ಹೊತ್ತು ನಾನು ಕೂತ್ಕೊಳ್ಳೋಕೆ ಆಗಲ್ಲ, ತಲೆನೋವು ಬಂದ್ಬಿಡ್ತದೆ. ಇರ್ಲಿ, ಈಗ ಏನ್ ಮಾತಾಡ್ಲಿ?
ಯಜಮಾನದೊಂದು ಡೈಲಾಗ್.
ಯಜಮಾನ ಡೈಲಾಗ್ ಮಾತಾಡ್ಬೇಕು ಅಂತ ನಮ್ಮ ನಿರೂಪಕರ ಕಾರ್ಯಕ್ರಮ ನಿರೂಪಕರು ಅಣ್ಣ ಹೆಸರಣ್ಣ ನೀಲ್ಕಂಠ ಅವರು, ಅವರ ಒತ್ತಾಯದ ಮೇರೆಗೆ ಹಾಗೂ ಯಾವ ಸಿನಿಮಾ ಮಾತಾಡ್ಲಿ ನೀವೇ ಹೇಳ್ಬಿಡಿ.
ನೀಲ್ಕಂಠ.
ಮೊದ್ಲೇ ನಮ್ಮ ಕಲಾವಿದರೆಲ್ಲ ಬರ್ತಾರೆ ಅಂತ ಗೊತ್ತಿದ್ರೆ ಒಂದು ಮೊದ್ಲೇ ಕಾಮಿಡಿ ರೆಡಿ ಮಾಡ್ಕೊಂಡ್ಬಿಡ್ತಾ ಇದ್ದೆ. ನಮ್ಮ ಚಕ್ರವರ್ತಿಯವರು ಬಂದಿದ್ದಾರೆ, ಸಮಾಜ ಸೇವಕರು, ಬಡ ಬಗ್ಗರಿಗೆ ಅವರ ಒಂದು ಸೇವೆಯನ್ನು ನಾನು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರ್ತೀನಿ. ಅಮಾಯಕರಿಗೆ ಬೀದಿಯಲ್ಲಿರ್ತಕ್ಕಂಥ ಅಮಾಯಕರನ್ನೆಲ್ಲ ಕರ್ಕೊಂಡು ಬಂದವರು ಅವರು ಪೋಷಣೆ ಮಾಡ್ತಾ ಇದ್ದಾರೆ. ಅವ್ರು ಬಹಳ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಬಹಳ ಫೇಮಸ್ ಆಗಿದ್ದಾರೆ ಅಲ್ವಾ? ನನ್ನ ಆತ್ಮೀಯ ಸ್ನೇಹಿತರುಗಳೆಲ್ಲ ಬಂದಿದ್ದಾರೆ, ಕಾಮಿಡಿ ಕಿಲಾಡಿಗಳು, ಕಲಾವಿದರುಗಳು. ನಾವೆಲ್ಲ ಜೊತೆಯಲ್ಲಿ ಆಕ್ಟ್ ಮಾಡಿದೀವಿ, ಪಾತ್ರ ಮಾಡಿದೀವಿ. ಆದ್ರೆ ಈಗ ಸಮಯ ಇಲ್ಲ, ಮೊದಲೇ ಗೊತ್ತಿದ್ರೆ ಕಾಮಿಡಿ ಮಾಡ್ತಿದ್ದೆ. ಇರ್ಲಿ, ಒಂದೆರಡು ಸಿನಿಮಾ ಡೈಲಾಗ್ ಹೇಳ್ಬಿಟ್ಟು ನನ್ ಗಾಜನೂರ್ಗೆ ಹೋಗ್ಬೇಕಾಗಿರೋದ್ರಿಂದ ಯಾವ ಸಿನಿಮಾ ಅಂತಂದ್ರೆ ಅಣ್ಣ? ಯಜಮಾನ.
ನಮ್ಮ ಕನ್ನಡಿಗರಿಗೆ ತೊಂದರೆ ಆದ್ರೂ ಧ್ವನಿ ಎತ್ತೋರು ನಾವೇ, ಹೆಣ್ಣು ಮಕ್ಳಿಗೆ ಅನ್ಯಾಯ ಆಯ್ತು ಅಂದ್ರು ನಾವೇ. ಹಾಗಾಗಿ ದಯಮಾಡಿ ಜಯ ಕರ್ನಾಟಕ ಅಂತಂದ್ರೆ ನಮ್ ಸ್ವಾರ್ಥಕ್ಕೋಸ್ಕರ ಅಲ್ಲ, ನಮ್ದೇ ಆದಂತಹ ವ್ಯಾಪಾರ ವಹಿವಾಟು ಉದ್ಯಮಗಳಲ್ಲಿ ನಾವು ನಮ್ಮ ಬದುಕನ್ನ ಕಟ್ಕೊಂಡಿದ್ದೇವೆ. ಸಂಘಟನೆ ಹೆಸರನ್ನ ನಾವು ಬದುಕನ್ನ ಕಟ್ಕೊಂಡಂತವ್ರಲ್ಲ. ನಮ್ಮದೇ ಆದಂತಹ ನಮ್ಮಲ್ಲಿ ಅನೇಕ ಜನ ವಕೀಲರಿದ್ದಾರೆ, ಡಾಕ್ಟರ್ ಇದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ದೊಡ್ಡ ದೊಡ್ಡ ಉದ್ಯಮಿಗಳು ಇವತ್ತು ಜಯ ಕರ್ನಾಟಕದ ಪದಾಧಿಕಾರಿಗಳಿದ್ದಾರೆ. ಅದಕ್ಕೆ ಜಯ ಕರ್ನಾಟಕ ಅಂದ್ರೆ ಇಷ್ಟು ದೊಡ್ಡ ಸೈನ್ಯ, ಇಷ್ಟು ದೊಡ್ಡ ತಂಡ. ಆ ಕಾರಣಕ್ಕೆ ಜಯ ಕರ್ನಾಟಕ ಅಂತಂದ್ರೆ ನಾನು ಹೆಮ್ಮೆಯಿಂದ ಹೇಳ್ಕೊಡ್ತೇನೆ, ನಾನಿವತ್ತು ಕರ್ನಾಟಕದಲ್ಲಿ ಹುಟ್ಟಿದಂತನು. ಜಯ ಕರ್ನಾಟಕದಲ್ಲಿ ಇಂಥ ಒಂದು ನಾಯಕತ್ವದಲ್ಲಿ ಲಕ್ಷಾಂತರ ಜನ ಕಾರ್ಯಕರ್ತನ ಒಂದು ಪ್ರೀತಿಯ ತಂಡವನ್ನ ಕಟ್ಕೊಂಡಿದ್ದಾರೆ ಅಂತಂದ್ರೆ ಮತ್ತೊಮ್ಮೆ ಹೇಳ್ತೇನೆ ನನ್ನ ಕವಿಯ ಮಾತನ್ನ. ಓ ಕನ್ನಡ ರಣ್ಣಗಳು ಹೋಟೆಲ್ವರೆಗೂ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳವರೆಗೂ ಇವತ್ತು ಹಿಂದಿ ಮಾಫಿಯಾ ಅಂತಕ್ಕಂಥದ್ದು ಇವತ್ತು ಹೆಚ್ಚಾಗ್ತಾ ಇದೆ. ನಮ್ಮೂರು ಬಂದು ನೆಮ್ಮನೆಲಕ್ಕೆ ಬಂದು ನಮ್ಮ ಕನ್ನಡಿಗರನ್ನ ಕೆಣಕುವಂತಹ ದುಸ್ಥಿತಿಗೆ ಕೈ ಹಾಕ್ತಾ ಇದ್ದಾರೆ. ಆದ್ರೆ ನಮ್ಮ ರಾಜಕಾರಣಿಗಳಿಗೆ ವೋಟ್ ಬ್ಯಾಂಕ್ ಆಗ್ಬಿಟ್ಟಿದೆ. ನಾವೇನ್ ಮಾಡೋಣ? ನಾವೇನಾದ್ರು ಹೋರಾಟ ಮಾಡುದು ಅಂತಂದ್ರೆ ಕೇಸನ್ನ ಹಾಕಿ ಒಳಗಡೆ ಕಳಿಸ್ತಾರೆ. ಈಗ ಹೊಸಾದ್ ಬೇರೆ ಈಗ ಚಳಿಗಾಲದ ಅಧಿವೇಶನ ತರ್ತಾವ್ರೆ, ಭಾಷಣವನ್ನ ಮಾಡಬಾರ್ದಂತೆ, ದ್ವೇಷ ಭಾಷಣ ಮಾಡಿದ್ರೆ ಒಳಕ್ಕಾಕ್ತಾರಂತೆ, ಅದೆಷ್ಟೋ ವರ್ಷ ಜೈಲು, ಅದೆಷ್ಟೋ ದಂಡ. ನಮ್ಮ ಹೊಟ್ಟೆ ಸಂಕಟವನ್ನ ಯಾರಿಗೆ ಹೇಳ್ಕೊಳ್ಳೋಣ? ನಮ್ಮ ಕನ್ನಡದ ಕರ್ನಾಟಕದಲ್ಲಿರ್ತಕ್ಕಂಥ ಶಾಸಕರು ವಿಧಾನಸೌಧದಲ್ಲಿ ಕೂತ್ಕೊಂಡು ಕನ್ನಡದ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ. ಸಭಾಧ್ಯಕ್ಷರೇ, ಇದು ಕರ್ನಾಟಕ ನೆಲ, ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಬದುಕಲಿಕ್ಕೆ ಬಂದವರು ಬೇರೆಯವರು, ನಮ್ಮವರ ಹಿತ ಕಾಪಾಡಿ. ಅದಕ್ಕೊಂದೇ ಒಂದು ಉದಾಹರಣೆ ಅಂತಂದ್ರೆ ಈ ನಾಡನ್ನ ಕಟ್ಟದಂತ ನಮ್ಮ ಮೈಸೂರು ಸಂಸ್ಥಾನದ ಒಬ್ಬ ಮಹಾನ್ ವ್ಯಕ್ತಿ ನಾಲ್ವಡಿಯವರು. ನಾಲ್ವಡಿಯವರು ಮಾಡಿರ್ತಕ್ಕಂಥದ್ದು ಇಡೀ ಜಗತ್ತಿಗೆ ಒಂದು ದೊಡ್ಡ ಉದಾಹರಣೆ ಆಗಿತ್ತು. 1902ನೇ ಇಸ್ವಿ, 1903ನೇ ಇಸ್ವಿಲಿ ಜಗತ್ತಿನಲ್ಲೇ ಇಂಗ್ಲೆಂಡ್ ನಲ್ಲಿ ಎನ್ಸೈಕ್ಲೋಪೀಡಿಯಾ ಅನ್ನುವಂಥ ಪತ್ರಿಕೆಯಲ್ಲಿ ಬರೆದಿತ್ತು, ಮೈಸೂರು ಸಾಮ್ರಾಜ್ಯ ಅಂತ ಅಂದ್ರೆ ದೊಡ್ಡ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ರೋಲ್ ಮಾಡಲ್ ಸಾಮ್ರಾಜ್ಯ ಅಂತ ಹೇಳಿ. ಯಾಕೆಂತಂದ್ರೆ ಅವತ್ತು ಎಲ್ಲಾ ರೀತಿಯ ಒಂದು ಪ್ರಜಾತಂತ್ರ ವ್ಯವಸ್ಥೆಯನ್ನ ಕೊಟ್ಟಿದ್ರು, ಸಾಮಾನ್ಯ ಜನಗೆ ಇವತ್ತು ಅನುಕೂಲವನ್ನ ಮಾಡಿದ್ರು. ಮೈಸೂರು ಸಾಮ್ರಾಜ್ಯ ಇವತ್ತು ಇಡೀ ಎಲ್ಲ ಕಡೆ ಸುಭಿಕ್ಷವಾಗಿ ನೋಡ್ಕೊಳ್ತಕ್ಕಂಥದ್ದು ನಮ್ಮ ಮೈಸೂರು ರಾಜಮನೆತನ. ಆದ್ರೆ ಇವತ್ತು ನಮ್ಮವರೇ ಇದ್ದಾರೆ, ನಮ್ಮವರೇ ಇದ್ದಾರೆ. ಅದಕ್ಕೆ ಕುವೆಂಪು, ನಾನು ಹೇಳಿದ್ದಲ್ಲ, ಕುವೆಂಪು ಹೇಳ್ತಾರೆ, ಕರಿಯರದು ಬಿಳಿಯರದು ಸಾಮ್ರಾಜ್ಯವಾವೆಗಂ ಸುಳಿಗೆ ಮಾತ್ರ ನಮಗೆ. ಅವತ್ತು ಬಿಳಿಯರು ನಮ್ಮನ್ನ ಆಳ್ತಿದ್ರು ಬ್ರಿಟಿಷ್ನವರು, ಇವತ್ತು ಕರಿಯರು ಅಂದ್ರೆ ನಮ್ಮವರೇ ನಮ್ಮ ಅಣ್ತಂದ್ರು ಆಳ್ತಾರೆ. ಆದ್ರೆ ನೋವು ಮಾತ್ರ ನಮ್ಗೆ. ಜಾಸ್ತಿ ಕೇಳಿದ್ರೆ ಒದ್ದು ಒಳಕ್ಕೆ ಹಾಕಂತಾರೆ, ಪೊಲೀಸ್ನವ್ರಿಗೆ ಹೇಳ್ತಾರೆ, ಕೇಸ್ ಹಾಕ್ಸ್ತಾರೆ. ದಯಮಾಡಿ ಪೊಲೀಸ್ ಇಲಾಖೆಗೆ ಹೇಳ್ತೇನೆ, ಇವತ್ತು ನೀವು 50 ಲಕ್ಷದ ಗುಂಪು ವಿಮೆ ಏನಾದ್ರು ತಗೊಳ್ತಾ ಇದ್ದೀರಿ ನೀವು ನಿಮ್ ಕುಟುಂಬ ಅಂತಂದ್ರೆ ಜಯ ಕರ್ನಾಟಕಕ್ಕೆ ಒಂದು ಧನ್ಯವಾದ ಹೇಳಿ, ಜಯ ಕರ್ನಾಟಕ ಧನ್ಯವಾದ ಹೇಳಿ. ಕಳೆದ ಬಿಜೆಪಿಯ ಸರ್ಕಾರದಲ್ಲಿ ಗೃಹ ಮಂತ್ರಿಗಳು ಅರಗ ಜ್ಞಾನೇಂದ್ರ ಇದ್ರು.
ಡಿವೈಎಸ್ಪಿ ಮೇಲ್ಪಟ್ಟಂತ ಅಧಿಕಾರಿಗಳಿಗೆ 20 ಲಕ್ಷ ಗುಂಪು ವಿಮೆ ಮಾಡ್ತೇವೆ, ಸಾಮಾನ್ಯ ಜನರಿಗೆ, ಪೊಲೀಸ್ನವ್ರಿಗೆ, ಇನ್ಸ್ಪೆಕ್ಟರ್ಗೆ, ಸಬ್ ಇನ್ಸ್ಪೆಕ್ಟರ್ಗೆ, ಕಾನ್ಸ್ಟೇಬಲ್ಗೆ ಇಲ್ಲ. ಪತ್ರಿಕೆಯಲ್ಲಿ ಓದ್ದೆ, ನೇರವಾಗಿ ಹೋಗಿ ಭೇಟಿ ಮಾಡಿದ್ರೆ ವಿಕಾಸಸೌಧದಲ್ಲಿ ಕೂತಿದ್ರು. ಏನ್ ಸ್ವಾಮಿ, ಗಾಳಿ ಸುತ್ತೋರವ್ರು, ಬಿಸಿಲು ತಿರುಗೋರವ್ರು, ಕಳ್ಳರು ಹಿಡಿಯೋರವ್ರು, ಡ್ಯೂಟಿ ಮಾಡೋರವ್ರು, ಡಿವೈಎಸ್ಪಿ ಮೇಲ್ಪಟ್ಟಂತವ್ರು, IPS cadre ಏನ್ ಸ್ವಾಮಿ ಎಲ್ಲಾ ಸವಲತ್ತು ಸಿಗ್ತದೆ, ಅವರು ಮಾತ್ರ ಗುಂಪು ವಿಮೆ. ಬಡವರು ನಮ್ಮ police constable, head constable, ASI, sub inspector, inspector ಅವ್ರಿಗೆ ಯಾಕಿಲ್ಲ ಅಂದೆ. ಹೌದಾ ಅಂದ್ರು. ಏನ್ ಮಾಡ್ಬೇಕು? ದಯಮಾಡಿ ಪೊಲೀಸ್ ಕಾನ್ಸ್ಟೇಬಲ್ ಕುಟುಂಬಗಳಿಗೆ ಸಹಕಾರ ಕೊಡಿ ಅಂದೆ. ಅವತ್ತು 97,000 ಕುಟುಂಬ ಅಂದ್ರೆ ಸರಿ ಸುಮಾರು 4-5 ಲಕ್ಷ ಪೊಲೀಸ್ ಕುಟುಂಬಕ್ಕೆ 20 ಲಕ್ಷ ಗುಂಪು ವಿಮೆಯನ್ನ ಘೋಷಣೆ ಮಾಡಿದ್ರು. ಜಯ ಕರ್ನಾಟಕ ಒಂದು ಅಭಿನಂದನಾ ಪತ್ರ ಕಳಿಸಿದ್ರು. ಸೀಮಾ ಲಾಟ್ಕರ್ ಅನ್ನುವಂತ ಅಧಿಕಾರಿ ಜಯ ಕರ್ನಾಟಕ ಒಂದು ಪತ್ರವನ್ನ ಬರೀತಾರೆ, ನಿಮ್ಮ ಕೋರಿಕೆಯನ್ನ ಈಡೇರಿಸಿದ್ದೇವೆ ಅಂತ. ಇವತ್ತು ಈ ಕಾಂಗ್ರೆಸ್ ಸರ್ಕಾರದಲ್ಲಿ 50 ಲಕ್ಷಕ್ಕೆ ಏರಿಸಿದೆ. ಹಾಗಾಗಿ ರೈತರಿಗೆ ಅನ್ಯಾಯ ಆದ್ರೆ, ರೈತರಿಗೆ ತೊಂದರೆ ಆದ್ರೆ ಬೀದರ್ವರೆಗೂ, ಬೆಂಗಳೂರಿಂದ ಹಿಡಿದು ಕೋಲಾರದವರೆಗೂ, ಬೆಂಗಳೂರಿಂದ ಹಿಡಿದು ಬೆಳಗಾವಿಯವರೆಗೂ ಇವತ್ತು ಜಯ ಕರ್ನಾಟಕದ ಕಾರ್ಯಕರ್ತರಿದ್ದಾರೆ ಅಂತಂದ್ರೆ ಎಂತ ಒಂದು ಸಂಘಟನೆಯನ್ನ ಕಟ್ಟಿಕೊಟ್ಟಿದ್ದಾರೆ ಯೋಚನೆ ಮಾಡಿ. ಇಲ್ಲಿ ತನ್ನ ಮನೆಯ ಯಾವುದೇ ಒಬ್ಬ ವ್ಯಕ್ತಿಯನ್ನ ನಾಯಕರನ್ನ ಮಾಡಲಿಲ್ಲ. ನನ್ನಂತ ಅನೇಕ ಬಡವರ, ಮಧ್ಯಮ ವರ್ಗದ ಯುವಕರನ್ನ ಗುರುತಿಸಿ, ಯುವಕರ ಪ್ರತಿಭೆ ಇದೆ, ಯಾರಲ್ಲಿ ನಾಯಕತ್ವದ ಗುಣಗಳಿದೆ, ಈ ಸಮಾಜಕ್ಕೆ ಏನಾದ್ರು ನಿನ್ನಲ್ಲಿ ಪ್ರತಿಭೆ ಇದ್ರೆ ಅದನ್ನ ಪ್ರತಿಪಾದಿಸ್ಕೊ ಅಂತ ಹೇಳಿ, ನಿರೂಪಿಸು ಅಂತ ಹೇಳಿ ಇಂಥ ಅನೇಕ ಯುವಕರನ್ನ ಇವತ್ತು ಸಮಾಜಮುಖಿ ಕೆಲಸ ಮಾಡ್ಲಿಕ್ಕೆ ಇವತ್ತು ಕಾಯಕಲ್ಪವನ್ನ, ದೀಕ್ಷೆಯನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಯೋಚನೆ ಮಾಡಿ. ತನ್ನ ಮನೆಯ ಮಗನನ್ನ ಇವತ್ತು ಸಂಘಟನೆಗೆ ಅಧ್ಯಕ್ಷನೆ ಮಾಡಲಿಲ್ಲ, ತನ್ನ ಮನೆಯ ಯಾರೋ ಕುಟುಂಬದವರನ್ನ ಅಧ್ಯಕ್ಷನೆ ಮಾಡಲಿಲ್ಲ. ಪ್ರತಿಯೊಂದು ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಒಬ್ಬ ಸಾಮಾನ್ಯ ಯುವಕರನ್ನ ತೆಗೆದು ಅವರಿಗೆ ಜಯ ಕರ್ನಾಟಕ ಮುಖಾಂತರ ಜನರ ಸೇವೆಯನ್ನ ಮಾಡಿ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ, ರೈತರ ಪರವಾಗಿ ಕೂಗಾಗಿ, ಧ್ವನಿ ಇಲ್ಲದೆ ಇರತಕ್ಕಂಥವರಿಗೆ ಧ್ವನಿಯಾಗಿ, ಎಲ್ಲ ಅನ್ಯಾಯ ಅಕ್ರಮ ಕಂಡಿತ್ತು ಅಲ್ಲಿ ಪ್ರತಿಭಟನೆಯನ್ನ ಮಾಡಿ, ಹೋರಾಟವನ್ನ ಮಾಡಿ, ಕನ್ನಡದ ಕೆಲಸವನ್ನ ಮಾಡಿ, ಕೊನೆಗೆ ನಮ್ಮ ಜನರ ಕೆಲಸವನ್ನ ಮಾಡಿ ಅಂತೇಳಿ ಒಂದು ಸಂಘಟನೆಯನ್ನ ಕಟ್ಕೊಟ್ರು ಹೊರತು ತನ್ನ ಸ್ವಾರ್ಥಕ್ಕೋಸ್ಕರ ನಾವು ತನ್ನ ವೈಯಕ್ತಿಕ ಬದುಕೋಸ್ಕರ ಸಂಘಟನೆಯನ್ನು ಯಾವತ್ತೂ ದುರುಪಯೋಗ ಪಡಿಸ್ಕೊಳ್ಳದೆ ಇರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ಅನೇಕ ಅವರೇ ಆದಂತ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ಬೋದು. ಯಾಕೆಂತಂದ್ರೆ ಇವತ್ತು ವ್ಯಾಖ್ಯಾನ ಮಾಡ್ತಕ್ಕಂಥವ್ರು ಎಲ್ಲೋ ಕೂತ್ಕೊಂಡು ವ್ಯಾಖ್ಯಾನ ಮಾಡ್ತಾನೆ ಇರ್ತಾರೆ, ಫೇಸ್ಬುಕ್ ಗಳಲ್ಲಿ ಬರೀತಾ ಇರ್ತಾರೆ. ಅದಕ್ಕೆ ಕುವೆಂಪು ಹೇಳಿದ್ರು, ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತ ಹೇಳಿ. ಇವತ್ತು ಮುತ್ತಪ್ಪ ನಮ್ ಜೊತೆಗಿಲ್ಲ ಅಂತಂದ್ರೆ ಇವತ್ತು ಜಯ ಕರ್ನಾಟಕ ಇದೇ ಗಟ್ಟಿಯಾಗಿದೆ ಅಂತಂದ್ರೆ ಇದೇ ಜೀವಂತ ಸಾಕ್ಷಿ. ಆ ಕಾರಣಕ್ಕೆ ಇವತ್ತು ಜಯ ಕರ್ನಾಟಕ ಸಂಘಟನೆ ಬರೀ ರಾಜ್ಯೋತ್ಸವ ಮಾಡ್ತಕ್ಕಂಥಲ್ಲ, ನಮ್ಮ ಪ್ರೀತಿಯ, ನಾನು ಸಹ ಸತತವಾಗಿ ಒಂದು 25-26 ವರ್ಷಗಳಿಂದ ನಿರಂತರ ನೋಡ್ತಾ ಬಂದಿದ್ದೇನೆ. ನಮ್ಮ ರಾಮಕೃಷ್ಣೇಗೌಡರು ಅವತ್ತು ಹೇಗಿದ್ದಾರೋ ಇವತ್ತು ಇದೆ. ಶ್ರೀಮಠದ ಒಬ್ಬ ಒಳ್ಳೆಯ ಅಧಿಕಾರಿಯಾಗಿ ಇವತ್ತು ಅನೇಕ ಜನ ಅನೇಕ ದೊಡ್ಡ ದೊಡ್ಡ ಐತಿಹಾಸಿಕ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅಂತವ್ರು ಇವತ್ತು ನಮ್ಮ ಕಾರ್ಯಕ್ರಮದ ವೇದಿಕೆಯಲ್ಲಿ ಇವತ್ತು ಜಯ ಕರ್ನಾಟಕದ ಬಗ್ಗೆ ಒಂದಷ್ಟು ಒಳ್ಳೆಯದನ್ನ ಕೇಳ್ತಾರೆ ಅಂತಂದಾಗ ಮುತ್ತಪ್ಪರಯವರ ಮನ ಹೇಗಿತ್ತು, ಮುತ್ತಪ್ಪರಯವರು ಇವತ್ತು ಸ್ಥಾಪಿಸಿದಂತ ಜಯ ಕರ್ನಾಟಕದಲ್ಲಿ ಕರ್ನಾಟಕದಾದ್ಯಂತ ಎಂತ ಸಿನಿಮಾ ಪಡೆ ಇದೆ ಅಂತ ಅಂತಕ್ಕಂಥದ್ದನ್ನ ಇವತ್ತು ಕೇಳ್ತಾ ಇದ್ರು. ಹಾಗಾಗಿ ಬಂಧುಗಳೇ, ಇವತ್ತು ಅನೇಕ ಜನ ವಿಶೇಷವಾಗಿ ವೈದ್ಯರನ್ನ ಇವತ್ತು ಗೌರವಿಸಿದ್ರಿ. ಇಲ್ಲಿರ್ತಕ್ಕಂಥ ಪ್ರೀತಿಯ ಇಬ್ಬರು ವೈದ್ಯರನ್ನ ಗಮನಿಸಿದೆ. ಇವತ್ತು ಏನಾಗ್ತಾ ಇದೆ ಅಂತಂದ್ರೆ, ನಾನು ಯಾವುದೇ ಪಕ್ಷದ ಮುಖವಾಣಿ ಅಲ್ಲ, ಯಾವುದೇ ಪಕ್ಷದ ಪರ ಇರ್ತಕ್ಕಂಥವನಲ್ಲ. ನಮ್ಮ ಯಾವುದೇ ವ್ಯಕ್ತಿಗಳು ಪಕ್ಷಾತೀತವಾಗಿ ಮೂರು ಪಕ್ಷ ಇರ್ಬೋದು, ನಾಲ್ಕು ಪಕ್ಷಗಳು, ಎಲ್ಲಾ ಪಕ್ಷಗಳು ಮಾಡುವಂತ ಒಳ್ಳೆ ಕೆಲಸವನ್ನ ಇಂಥ ವೇದಿಕೆಯಲ್ಲಿ ಗುಣದಾನ ಮಾಡ್ತೇವೆ. ಯಾರು ಕೆಲಸ ಮಾಡ್ಲಿಲ್ಲ ಅಂತಂದಾಗ ಒಂದು ಮನವಿಯನ್ನ ಕೊಟ್ಟು ಅವರ ಗಮನ ಸೆಳೆಯುವಂತ ಕೆಲಸ ಮಾಡ್ತೇವೆ.
ಕೈಮಗ್ಗ ಅಭಿವೃದ್ಧಿ ನಿಗಮ ಅಧ್ಯಕ್ಷರಾಗಿದ್ದಾರೆ. ಅವರು ನಾವು ಬಹಳ ವರ್ಷದ ಸ್ನೇಹಿತರು. ಅವರು ನಿನ್ನೆ ಮಂಗಳೂರಲ್ಲಿದ್ರು, ನಾನು ಚಿಕ್ಕ ತಿರುಪತಿ ಅಲ್ಲಿ ನಾನು ಶೂಟಿಂಗ್ ಅಲ್ಲಿದ್ದೆ. ನಿನ್ನೆ ಮಾತಾಡಿದ್ದೀವಿ. ಅವ್ರು ಬರೋದು ನನಗೆ ಗೊತ್ತಿಲ್ಲ, ನಾನು ಬರೋದು ಅವ್ರಿಗೆ ಗೊತ್ತಾಗಿಲ್ಲ. ಇಲ್ಲಿ ಬಂದ ತಕ್ಷಣನೇ ಆಶ್ಚರ್ಯ ಪಟ್ರು, ಏನ್ ಬರೋದು ಹೇಳ್ಬೇಕು ತಾನೆ, ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ, ಹೆಂಗ್ ಬಂದ್ರಿ ನೀವು? ನನಗೆ ಹೇಳ್ದೆ ಅಂತಂದ್ರು. ನೀವು ಅಲ್ಲಿಂದ ಬರ್ತೀರಿ ಅಂತ ನನಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ನೀವು ಬಂದಿದ್ರೆ, ನೀವು ಇದ್ದಿದ್ರೆ ನಾನು ಖಂಡಿತ ನಿಮ್ಮ ಮನೇಲಿ ಊಟ ಮಾಡ್ಕೊಂಡು ಬರ್ಬೋದಾಗಿತ್ತು ಅಂತಂದೆ. ಎಲ್ಲಿ ಈಗ ಮಾತಾಡ್ತಾ ಇದ್ರೆ ಬಹಳಷ್ಟು ಜನ ಇದ್ದಾರೆ. ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾದಂತ ಚಲನಚಿತ್ರ ನಿರ್ಮಾಪಕರು ನಟರಾಜ್ ಅವರು, ಅವರ ಸಿನಿಮಾಗಳಲ್ಲೂ ಕೂಡ ನಾನು ಪಾತ್ರ ಮಾಡಿದ್ದೀನಿ. ಹಾಗೂ ಜಿಲ್ಲೆಯ ಅಧ್ಯಕ್ಷರು, ತಾಲೂಕಾಧ್ಯಕ್ಷರು ಸೋಮಶೇಖರ್ ಎಚ್ ಅವರಿಗೂ, ಹಾಗೂ ವಿಕ್ಕಿ ರೈ ಸಮಾಜ ಸೇವಕರಿಗೂ, ಹಾಗೂ ಜಿಲ್ಲಾಧ್ಯಕ್ಷರಾದ ಯೋಗಣ್ಣ ಅವರು, ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು. ನಾನು ಗಾಜನೂರ್ಗೆ ಹೋಗ್ಬೇಕಾಗಿದೆ ಈಗ. ಅಣ್ಣ ಅವರ ಊರಲ್ಲಿ ಒಂದು ಹೊಸ ಸಿನಿಮಾ, ನನಗಂತೂ ಅಭ್ಯಾಸ ಇಲ್ಲ. ಅದು ನಿಮ್ಮ ಮೈಯೆಲ್ಲ ಸ್ವಲ್ಪ ಬಿಸಿಯಾಗಿರ್ತದೆ, ನನ್ನ ಮೈ ಚಳಿ ತಡ್ಕೊಳ್ಳಲ್ಲ, ಅದಕ್ಕೆ ಬೇಗ ಹೊರಟ್ಕೊಡ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕುಡುಕನ ಪಾತ್ರಕ್ಕೆ ನನಗೆ ಅನೇಕ ಸಂಘ ಸಂಸ್ಥೆಗಳ ಪ್ರಶಸ್ತಿಗಳು ಬಂದಿದೆ. ಉದಾಹರಣೆಗೆ ಇತ್ತೀಚೆಗೆ ಉಮೇಶ್ ಅಣ್ಣ ಅವ್ರನ್ನ ಕಳ್ಕೊಂಡ್ವಿ, ಬ್ಯಾಂಕ್ ಜನಾರ್ದನ್ ಅವ್ರನ್ನ ಕಳ್ಕೊಂಡ್ವಿ. ಅವ್ರೆಲ್ಲರ ಜೊತೆಯಲ್ಲಿ ಪಾತ್ರ ಮಾಡಿದ್ದು ನಿಮ್ಮೆಲ್ಲರ ಆಶೀರ್ವಾದದಿಂದನೇ. ಆ ಮಾರಿ ಕಣ್ಣು ಓರೆ ಮೇಲೆ ಕುಡ್ಕನ್ ಪಾತ್ರ ಹೆಂಗ್ ಬರುತ್ತೆ ಅಂತ ನೋಡಿ. ಕುಡುಕರೆಲ್ಲ ಹಿಂಗ್ ಮಾಡೋದನ್ನ ನಾನು ನೋಡಿದ್ದೀನಿ, ಈಗ ಹಿಂಗ್ ಮಾಡ್ತಾರೆ.
ಯಾರೋ ಬಿದಿರು ಮೋಟರ್ ಮೇಲೆ ಟೂರ್ ಹೋಗ್ತಾ ಇದ್ದಾರಲ್ಲ. ಓ, ನೀವು ಶ್ರೀಕಂಠಪ್ಪನವ್ರೆ? ಹೌದು, ಯಜಮಾನರು ಕರ್ಕೊಂಡು ಯಾವ ಕಡೆ ಹೊರಟಿದ್ದೀರಾ? ಆ ವಿದ್ಯಾರ್ಥಿ ಭವನ್ ಹೋಟ್ಲಲ್ಲೋ ಇಲ್ಲ MTR ಹೋಟ್ಲಲ್ಲೋ ಮಸಾಲೆ ದೋಸೆ ತಿನ್ಬೇಕು ಅಂದ್ರು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬೇಗ ಕರ್ಕೊಂಡೋಗಿ, ಖಾಲಿ ಆಗ್ಬಿಡುತ್ತೆ. ಅಲ್ಲೇ ನಮ್ಮ ಮಾವ ಸತ್ರಲ್ಲ ಅಂತ ನಾವು ಹೆಣನ ಸ್ಮಶಾನಕ್ಕೆ ತಗೊಂಡು ಹೋಗ್ತಾ ಇದ್ರೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಸಾರಿ ಶ್ರೀಕಂಠಪ್ಪನವ್ರೆ, ಸ್ವಲ್ಪ ಎಣ್ಣೆ ಜಾಸ್ತಿ ಆಗ್ಬಿಟ್ಟು ಈ ಟಂಗುಗೂ ಬ್ರೈನ್ಗೂ ಕನೆಕ್ಷನ್ ತಪ್ಪಿ ತಪ್ಪ ತಪ್ಪಾಗಿ ಮಾತಾಡ್ಬಿಟ್ಟೆ. ಹೌದು, ನೀವ್ಯಾವಾಗ ಹಿಂಗೆ ಬಿದಿರು ಮೋಟರ್ ಮೇಲೆ ಟೂರ್ ಹೋಗೋದು? ಬಿದಿರು ಮೋಟರ್ ಅಂದ್ರೆ ಏನು? ಎಣ ಎತ್ಕೊಂಡು ಹೋಗೋದು. ಹಾ, ಆಯ್ತು. ಇಂಥ ತಾತ ಅದರಲ್ಲಿ ಸುದೀಪ್ ಅವರು ನಾನು ಒಂದು ಹಾಡನ್ನ ಕೂಡ ಹಾಡಿದ್ವಿ. ಆ ಡೈಲಾಗು ಸುದೀಪ್ ಅವರೇ ಡೈರೆಕ್ಟರ್, ಅವರೇ ಡಬಲ್ ಆಕ್ಟಿಂಗ್ ಅಲ್ಲಿ ಪಾತ್ರ ಮಾಡಿರೋದು. ಸುದೀಪ್ ಅವ್ರ, ಅಣ್ಣ ನೀವು ಮಾತಾಡೋ ವಾಯ್ಸೇ ಬಹಳ ಚೆನ್ನಾಗಿದೆ, ಆ ಕಾಮಿಡಿ ವಾಯ್ಸ್ ಎಲ್ಲರಿಗೂ ಗೊತ್ತಿದೆ, ಆ ಸಿನಿಮಾದ ಒಂದು ಡೈಲಾಗ್ ಮಾತಾಡಿ, ಅಲ್ಲ ರಿಯಲ್ ಧ್ವನಿಯಲ್ಲಿ ಆಕ್ಟ್ ಮಾಡಿ ಅಂತಂದ್ರು. ಅದು ಮಾತಾಡ್ತೀನಿ. ನಾನು ಸುದೀಪ್ ದೊಡ್ಡ ಕಳ್ಳರು, ನಾನು ಅವ್ರ ಸೋದರ ಮಾವ ಬಹಳ ದೊಡ್ಡ ಕಳ್ಳ. ಐಡಿಯಾ ಕೊಡೋದು ನಾನೇ, ಕಳ್ತನ ಹೆಂಗ್ ಮಾಡೋದಂತ. ದೊಡ್ಡ ಪೆಟ್ಟಿಗೆ ಬಸ್ ಸ್ಟ್ಯಾಂಡ್ ಇಂದ ಕತ್ಕೊಂಬಂದ್ಬಿಡ್ತೀವಿ. ಕತ್ಕೊಂಬಂದು ಇನ್ನೇನ್ ಪೆಟ್ಟಿಗೆ ಬಾಗಿಲು ಓಪನ್ ಮಾಡ್ಬೇಕು, ಇನ್ಸ್ಪೆಕ್ಟರ್ ಧರ್ಮ ಅವ್ರು ಬಂದ್ಬಿಡ್ತಾರೆ, ನಮ್ಮ ಅಂಬರೀಷ್ ಅಣ್ಣವರ ಸಂಬಂಧಿಕ ಬರ್ತಾರೆ. ಏಯ್, ಆ ಪೆಟ್ಟಿಗೆಯಲ್ಲಿ ಏನಿದೆ ಓಪನ್ ಮಾಡ. ನಾನ್ ಬಂದೆ, ನೀನ್ ಸ್ವಲ್ಪ ಇರುವಳಿ ಮಯ್ಯ, ಏನ ಕಾಕಿ ಡ್ರೆಸ್ ಹಾಕೊಂಡು ಎಗರಾಡ್ತಾ ಇದೀಯಾ ಥೂ ಅಂದ್ರೆ ನಡಿಬಿಡ್ತೀವಾ? ಏಯ್, ನಿನ್ನ ಮಕ ನಾಯಿ ನೆಕ್ಕ. ಅಣ್ಣ ನಿಂದಲ್ಲ, ಪಿಕ್ಚರ್ ಅಲ್ಲಿ ಇನ್ಸ್ಪೆಕ್ಟರ್ದು, ಸಿನಿಮಾ ಇನ್ಸ್ಪೆಕ್ಟ್ರು. ತಲೆ ಮೇಲೆ ಟೋಪಿಯಲ್ಲೋ ಕೈಯಲ್ಲಿ ಲಾಠಿಯಲ್ಲೋ ಅಂದ ತಕ್ಷಣ ಪಿಸ್ತೂಲ್ ತಗೊಂಡು 3 ಸರಿ ಗುಂಡು ಡಮ್ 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 ಅಂತ ಹೊಡಿತಾನೆ. ನಾನು ಬಿಳಿ ಪಂಚ ಉಟ್ಕೊಂಡಿರ್ತೀನಿ, ಕೆಳಗಿಂದ ಮೇಲ್ವರೆಗೂ 3 ತೂತಾಗತ್ತೆ. ಆ ತೂತಿಂದ ಹೊಗೆ ಬರ್ತಾ ಇತ್ತು. ಅದೇನ್ ಗ್ರಾಫಿಕ್ ಅಲ್ಲ, ರಿಯಲ್ ಆಗಿ ಹೊಗೆ ಬರ್ತಾ ಇತ್ತು. ಹೆಂಗಂತೀರಾ, ಕೆಳಗೆ ಕಬ್ಬಣದ ಬಾಂಡ್ಲಿಯಲ್ಲಿ ಕೆಂಡ ಇಟ್ಬಿಟ್ಟಿದ್ರು. ಒಂದೇ ಟೇಕು ಗೋಕೆ ಮಾಡಿದ್ರೆ ಸೋರೆ ಆಯ್ತು, 2-3 ಟೇಕ್ ಹಾಕೊಂಡ್ಬಿಟ್ಟಿದ್ರೆ ಕಬಾಬ್ ಆಗೋಗ್ಬಿಟ್ಟಿದ್ದೆ. ಇರ್ಲಿ, ನಮಸ್ಕಾರ.
ರಾಜ್ಯೋತ್ಸವನ ಮಾಡಬೇಕು, KR ಪೇಟೆಗೆ ಬರಬೇಕು ಅಂತ ಕೇಳಿದಾಗ ಬಹಳ ಸಂತೋಷ. ಯಾಕೆ ಅಂತಂದ್ರೆ ಮೈಸೂರು ಮತ್ತೆ ಮಂಡ್ಯ ಅಂತಂದ್ರೆ ನಮ್ಗೆ ಇನ್ನಿಲ್ಲದ ವ್ಯಾಮೋಹ. ಮಂಡ್ಯ ಫೇಮಸ್ ಇನ್ ಇಂಡಿಯಾ ಅನ್ನುವಂತ ಮಾತು ಜಗಜ್ಜಾಹಿರಾತ್. ಹಾಗಾಗಿ ಮಂಡ್ಯದ ಜಿಲ್ಲೆಯ KR ಪೇಟೆ ಅಂತಂದ್ರೆ ಅದು ಕೃಷ್ಣರಾಜ ಪೇಟೆ. ಮನೆ ಮನೆ ದೀಪ ಕೃಷ್ಣರಾಜ ಭೂಪ, ಮನೆ ಮನೆ ದೀಪ ಕೃಷ್ಣರಾಜ ಭೂಪ ಅನ್ನುವಂತ ನಾಲ್ವಡಿಯವರ ಒಂದು ಹೆಮ್ಮೆಯ ಹೆಸರಿನ ಈ ಒಂದು ತಾಲೂಕು ಅಂತಂದ್ರೆ ಒಂದು ಮೈ ರೋಮಾಂಚನ. ಇಂಥ ಒಂದು ತಾಲೂಕಿನಲ್ಲಿ ಇವತ್ತು ಅದ್ದೂರಿಯಾದ ರಾಜ್ಯೋತ್ಸವ ಅಂತಂದ್ರೆ ಏನ್ ಮಾತಾಡೋಣ.
ಕನ್ನಡವೆಂದರೆ ಬರೀ ನುಡಿಯಲ್ಲ, ಹೀಗಿದ್ದರೆ ಇದರರ್ಥ. ಕನ್ನಡದ ಜಲವೆಂದರೆ ನಿಂತ ನೀರಲ್ಲ, ಅದು ಪಾವನ ತೀರ್ಥ ಅಂತ ಹೇಳಿದಂತ ಜಗದ ಕವಿ, ಯುಗದ ಕವಿ, ರಸ ಋಷಿ, ಹೆಮ್ಮೆಯ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ನಮ್ಮ ಕವಿ, ವರಕವಿ ಕುವೆಂಪು ಅವರು ಹುಟ್ಟಿದಂತ ನಾಡಿನಲ್ಲಿ ಇವತ್ತು ಕೆಆರ್ ಪೇಟೆಯಲ್ಲಿ ಬಂದು ನಾವು ಮಾತನಾಡ್ತೇವೆ ಅಂತಂದ್ರೆ, ಕರ್ನಾಟಕ ಅಂತಂದ್ರೆ ಒಂದು ದೊಡ್ಡ ಇತಿಹಾಸ ಇದೆ. ಕರ್ನಾಟಕ ಎಂಬುದೇ ಬರೀ ಹೆಸರೇ, ಬರೀ ಮಣ್ಣಿಗೆ ಮಂತ್ರ ಕಣ, ಬೆಂಕಿ ಕಣ, ತಾಯಿ ಕಣ, ಸಿಡಿಲು ಕಣ, ಕಾವ ಕೊಲವ ಒಲವ ಬಲದ ಪಡೆದ ಛಲದ ಚಂಡಿ ಕಣ, ಋಷಿಯ ಕಾಣ್ಬ ಕಣ್ಣಿಗೆ ಅಂತ ಹೇಳಿ ಕುವೆಂಪು ಹೇಳಿದಂಥದ್ದು. ಕನ್ನಡದ ಶಕ್ತಿ ಎಷ್ಟು ಅಂತಂದ್ರೆ ಹೇಳಿ.